ಹಾಯ್ ಸ್ನೇಹಿತರೆ, ಸೊ ಇವತ್ತು ಬೆಳಗ್ಗೆ 10 ಗಂಟೆಯಿಂದ 4:45ರವರೆಗೆ ration card ತಿದ್ದುಪಡಿ ಓಪನ್ ಆಗಿತ್ತು. ಎರರ್ ಬರ್ತಾಯಿತ್ತು, ಅರ್ಜಿಯನ್ನು ಸಲ್ಲಿಸ್ತಾ ಇದ್ರಿ ಸ್ನೇಹಿತರೆ. ಈಗ ಹೊಸದಾಗಿ Password ಕೇಳ್ತಾ ಇದೆ ಸ್ನೇಹಿತರೆ, ನೋಡ್ತಾ ಇರ್ಬೋದು. ಇಲ್ಲಿ ನಾನು ಈಗ ಒಂದು ಮೊದಲನೇ ಸರ್ವರ್ನಲ್ಲಿ ಬರುವಂಥ ಜಿಲ್ಲೆಗಳಿಗೆ ಕ್ಲಿಕ್ ಮಾಡ್ಕೊಳ್ತಾ ಇದ್ದೀನಿ ಲಿಂಕ್ ಮೇಲೆ. ಸೊ ಇಲ್ಲಿ ನಿಮಗೆ Password ಕೇಳ್ತಾ ಇದೆ ಸ್ನೇಹಿತರೆ, ನೋಡ್ತಾ ಇರ್ಬೋದು. For enhanced security you are requested to login again for the amendment module ಅಂತ ಬರ್ತಾ ಇದೆ ಸ್ನೇಹಿತರೆ. ಯೂಸರ್ ID ಇದೆ ಆಲ್ರೆಡಿ, Password ಕೇಳ್ತಾ ಇದೆ ಸ್ನೇಹಿತರೆ. ಸೊ ನಮ್ಮ ಹತ್ರ ಈಗ Password ಇಲ್ಲ. ಸೊ ಇದ್ರ ಬಗ್ಗೆನೇ ಒಂದು ದೊಡ್ಡ ಗೊಂದಲ ಆಗ್ಬಿಟ್ಟಿದೆ ಸ್ನೇಹಿತರೆ. ಎಲ್ಲರೂ ಇದನ್ನೇ ಕೇಳ್ತಾ ಇದ್ದಾರೆ, OTP password ಏನು, Password ಏನು ಅಂತ ಬರ್ತಾ ಇದೆ ಸ್ನೇಹಿತರೆ. ಸೊ ಇದ್ರ ಬಗ್ಗೆ ನನಗೂ ಕೂಡ ಇನ್ನೂ ಯಾವುದೇ ಥರದ ಕ್ಲಾರಿಟಿ ಇಲ್ಲ. ಮೋಸ್ಟ್ಲಿ ಅಪ್ಡೇಟ್ ಮಾಡ್ತಾ ಇರ್ಬೋದು ಸ್ನೇಹಿತರೆ ವೆಬ್ಸೈಟು. ಗ್ರಾಮವನ್ನಲ್ಲಿ ಕೊಟ್ಟಿದ್ದಾರ ಅಂತ ಕೆಲವರಿಗೆ ಡೌಟ್ ಇದೆ. ಸೊ ಗ್ರಾಮವನ್ನಲ್ಲಿ ಕೂಡ ಬರ್ದಿಲ್ಲ ಸ್ನೇಹಿತರೆ, ಅಲ್ಲಿ ಕೂಡ Password ಕೇಳ್ತಾ ಇದೆ, ಓಕೆನಾ. ಸೊ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ತುಂಬ ಧನ್ಯವಾದಗಳು.